ನಮಸ್ಕಾರ ಪ್ರಜಾರಾಜ್ಯ ನ್ಯೂಸ್ ನ್ಯೂಸ್ಗೆ ಸ್ವಾಗತ ನಾನು ರಾಮಗೌಡ್ ಪಾಂಡೆ ನಮ್ಮ ಹೆಮ್ಮೆಯ ಭಾರತ ದೇಶಕ್ಕೆ ಸಾವಿರ ನಮನಗಳು ಮಹಾನ್ ನಾಯಕರೆಲ್ಲ ಜನಿಸಿದ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ನಾವೇ ಧನ್ಯ ನಾವು ಹೆಮ್ಮೆ ಮನಸ್ಸಿಗೆ ಸದಾ ಖುಷಿ ಕೊಡುತ್ತದೆ ಇದರ ಕೀರ್ತಿ ಹೆಚ್ಚಿಸಲು ಸಮೃದ್ಧಿ ಹೆಚ್ಚಿಸಲು ನಾವೆಲ್ಲರೂ ಪಣ ತಡೋಣ ಒಂದು ರಾಷ್ಟ್ರದ ಸಂಸ್ಕೃತಿ ಜನರ ಹೃದಯ ಮತ್ತು ಆತ್ಮದಲ್ಲಿ ನೆಲೆಸಿದೆ ಭಾರತೀಯರಾಗಿರುವುದಕ್ಕೆ ನಮ್ಮ ಹೆಮ್ಮೆ ಪಡೋಣ ಪ್ರಜಾಪ್ರಭುತ್ವದ ಹಬ್ಬವನ್ನು ಒಟ್ಟಾಗಿ ಆಚರಿಸಿ ಒಟ್ಟಾಗಿ ದೇಶದ ಶತ್ರುಗಳನ್ನು ಸೋಲಿಸಿ ಪ್ರತಿ ಮನೆಯನ್ನು ತ್ರಿವರ್ಣ ಧ್ವಜ ಹಾರಿಸಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಶುಭಾಶಯ ಕೋರುವವರು ಡಾಕ್ಟರ್ ಮಹಾಂತೇಶ್ ನರಸನ್ ಅವರು ಮುಖ್ಯ ವೈದ್ಯಾಧಿಕಾರಿಗಳು ಸಾರ್ವಜನಿಕ ಆಸ್ಪತ್ರೆ ಕುಚ್ಚೇರಿ